Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಫಸ್ಟು ನಾನು ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ. ನೋಡಿ, ನಿಫ್ಟಿಯಲ್ಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ನಮಗೆ ಪಾಸಿಟಿವಲ್ಲೇ ಕಾಣಿಸ್ತಾ ಇದೆ, ಫರ್ದರ್ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ ಅಂತ. ಸೊ ಅದೇ ರೀತಿ ಇವತ್ತೇನಾಯಿತು, ಮಾರ್ಕೆಟ್ ಬೆಳಿಗ್ಗೆನೇ ಒಂದು ಗ್ಯಾಪ್ ಅಪ್ ಓಪನ್ ಆಯಿತು. ನಾವು ಆಲ್ರೆಡಿ ಫ್ರೈಡೇಯಿಂದನೂ ಕೂಡ ಒಂದು ಸಿ ಪೊಸಿಷನ್ ನಾವು ಹೋಲ್ಡ್ ಮಾಡಿದ್ವಿ. ಸೊ ಅದೇ ರೀತಿ ಇವತ್ತು ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲಿಂದ ಮಾರ್ಕೆಟ್ ಫರ್ದರ್ ನಮಗೆ ಅಪ್ಸೈಡ್ಗೆ ಮೂವ್ ಆಗಿ ಯಾವಾಗ ಇಲ್ಲಿ D M B O T S ಬಂತು, ಸೊ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಓಕೆ, ಪ್ರಾಫಿಟನ್ನು ಸೆಕ್ಯೂರ್ ಆಯಿತು, ಬಟ್ ಪೊಸಿಷನ್ ನಾವು ಹಾಗೆ ಹೋಲ್ಡ್ ಮಾಡಿದ್ವಿ. ಅಲ್ಲಿಂದ ಸ್ವಲ್ಪ ಡೌನ್ ಬಂದು ಎಂಡ್ ಆಫ್ the day ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟು ಮುಗೀತು. ಜೊತೆಗೆ ಇವತ್ತು ಟ್ವೆಂಟಿ ಫೈವ್ ತೌಸಂಡನ್ನು ನಿಫ್ಟಿ ರೀಚ್ ಮಾಡ್ತು. ನಾನು ನಾನು ಲಾಸ್ಟ್ ವೀಕಿಂದನೂ ಹೇಳ್ತಾ ಇದ್ದೆ, ನಿಫ್ಟಿ ಬಂದು ಟ್ವೆಂಟಿ ಫೈವ್ ತೌಸಂಡನ್ನು ಮತ್ತೆ ರೀಚ್ ಆಗೋ ಸಾಧ್ಯತೆ ಇರುತ್ತೆ ಅಂತ. ಸೊ ಅದೇ ರೀತಿ ಇವತ್ತು ನಮಗೆ ನಿಫ್ಟಿನೂ ಬಂದು ಟ್ವೆಂಟಿ ಫೈವ್ ತೌಸಂಡನ್ನು ರೀಚ್ ಮಾಡ್ತು. ಸೊ ಇಲ್ಲಿಂದ ನೆಕ್ಸ್ಟ್ ಏನು ಹಾಗಾದ್ರೆ ಅಂದರೆ, ನೆಕ್ಸ್ಟ್ ನೋಡಿ ನಮಗೆ ಮಾರ್ಕೆಟ್ ನಿಫ್ಟಿಯಲ್ಲಿ ನಮಗೆ ಇನ್ನೂ ಪಾಸಿಟಿವ್ ಅಲ್ಲೇ ಇದೆ, ಯಾವುದೇ ಒಂದು ನೆಗೆಟಿವ್ ಸೆಂಟಿಮೆಂಟ್ ನಮಗೆ ಕಾಣಿಸ್ತಾ ಇಲ್ಲ. ನಮಗೆ ನೆಗೆಟಿವ್ ಆಗಿ ನಾವು ಟ್ರೇಡ್ ಮಾಡಬೇಕು ಅಂದರೆ ನಿಫ್ಟಿಯಲ್ಲಿ ನಮಗೆ I D ತ್ರೀಯಲ್ಲಿ ನಮಗೆ ಫರ್ದರ್ ಡೌನ್ ಬಂದು I D ತ್ರೀಯಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ, ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು, ಅದು ಕೂಡ ಕ್ಲಿಯರ್ ಸೆಲ್ ಕೊಟ್ಟರೆ. ಬಟ್ ಅಲ್ಲಿಂದ ಮಾರ್ಕೆಟ್ ಡೌನ್ ಬಂದು ಎಡ್ಜ್ ಪಾಯಿಂಟ್ ಹತ್ರ ಬಂದರೆ, ಸೊ ಇಲ್ಲಿಂದ ಮತ್ತೆ ರಿವರ್ಸಲ್ ಆಗಿ ಅಪ್ಸೈಡ್ಗೆ ಹೋಗೋ ಸಾಧ್ಯತೆನೇ ಜಾಸ್ತಿ ಇರುತ್ತೆ. ಅಥವಾ ನಾಳೆ ಇಲ್ಲಿಂದ ಫರ್ದರ್ ನಮಗೆ ಗ್ಯಾಪ್ ಅಪ್ ಓಪನ್ ಆಗಿ ಅಥವಾ ಫ್ಲಾಟ್ ಓಪನ್ ಆಗಿ ಮೇಲ್ಗಡೆ ಹೋಗೋ ಸಾಧ್ಯತೆನೇ ಜಾಸ್ತಿ ಇರೋದು. ಇನ್ ಕೇಸ್ ಆ ಥರ ಆಗದೇನೆ ಫರ್ದರ್ ಡೌನ್ ಬಂದರೆ I D three speed signal sell ಕೊಡೋವರೆಗೂ ಕೂಡ ನಾವು ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಬೇಕಾಗುತ್ತೆ. ಇನ್ ಕೇಸ್ I D ತ್ರೀಯಲ್ಲಿ speed signal cell ಕೊಟ್ಟರೆ ಅಥವಾ I D one ಚಾರ್ಟಲ್ಲಿ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಆಪ್ಷನ್ನ ಎಕ್ಸಿಟ್ ಮಾಡ್ಕೊಂಡು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೇಕಾಗುತ್ತೆ. ಸೊ ಇದು ನಿಫ್ಟಿಯಲ್ಲೇ ಆಯಿತು. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿನೂ ಕೂಡ ನಮಗೆ ಇವತ್ತು ಬೆಳಿಗ್ಗೆ ಪಾಸಿಟಿವ್ ಓಪನ್ ಅಲ್ಲಿ ಅಂದ್ರೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯಿತು. ಸೊ ಅಲ್ಲಿಂದ ಮಾರ್ಕೆಟ್ ಫರ್ದರ್ ಸ್ವಲ್ಪ ಅಪ್ಸೈಡ್ಗೆ ಮೂವ್ ಆಗಿ ಇಡೀ ದಿನ ನಮಗೆ ಒಂದು ರೇಂಜ್ ಅಲ್ಲೇ ಮಾರ್ಕೆಟ್ ಸೈಡ್ ವೇಸ್ ಅನ್ನ ಮಾಡಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಹಾಗಾದ್ರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದ್ರೆ, ನಾಳೆ ನೋಡಿ ಬ್ಯಾಂಕ್ ನಿಫ್ಟಿನೂ ಕೂಡ ನಮಗೆ ನಿಫ್ಟಿ ರೀತಿಲಿ ಒಂದು ಪಾಸಿಟಿವ್ ಸೆಂಟಿಮೆಂಟ್ ಅಲ್ಲೇ ಇದೆ ಇನ್ನ. ಸೊ ನಾಳೆ ಏನಾದರೂ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲಿಂದ ಮಾರ್ಕೆಟ್ ಫರ್ದರ್ ನಮಗೆ ಅಪ್ಸೈಡ್ಗೆ ಮೂವ್ ಆದರೆ ನಾವು ಇವತ್ತೇನು ಕಾಲ್ ಆಪ್ಷನ್ ಹೋಲ್ಡ್ ಮಾಡಿದ್ದೀವಿ ಅದನ್ನು ನೆಕ್ಸ್ಟ್ ಡೇಗೂ ಕೂಡ ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡ್ತೀನಿ. ಯಾವಾಗ ಒಂದು ಡೈನಮಿಕ್ ಕಾಷನ್ ಬರುತ್ತೆ, ಸೊ ಅಲ್ಲಿ ನಾವು ಶಿಫ್ಟ್ ಓವರ್ ಅನ್ನ ಮಾಡ್ಕೊಬೇಕಾಗುತ್ತೆ, ಅಂದ್ರೆ ಪ್ರಾಫಿಟ್ ಅನ್ನ ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಸೊ ಅಲ್ಲಿಂದ ಮಾರ್ಕೆಟ್ ಫರ್ದರ್ ನಮಗೆ ಡೌನ್ ಬಂದು I D three ಅಲ್ಲಿ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ರೆ ಅಥವಾ I D one ಅಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ರೆ, ಸೊ ಅದ್ರ ಪ್ರಕಾರ ನಾವು ಎಕ್ಸಿಟ್ ಅನ್ನ ಮಾಡ್ಕೊಂಡು ರಿವರ್ಸಲ್ ಅನ್ನ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ನಮಗೆ ಬ್ಯಾಂಕ್ ನಿಫ್ಟಿಲಿ. ಇನ್ ಕೇಸ್ ಆ ಥರ ಆಗದೇನೆ ಬೆಳಿಗ್ಗೆ ಏನಾದರೂ ಗ್ಯಾಪ್ ಡೌನ್ ಓಪನ್ ಆಗಿ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಅದು ಕ್ಲಿಯರ್ ಸೆಲ್ ಕೊಟ್ಟರೆ, ಸೊ ಆವಾಗಲೂ ಕೂಡ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಪುಟ್ ಆಪ್ಷನ್ ಟ್ರೇಡ್ ತಗೊಂಡ್ರು ಕೂಡ ಈ ಇಂಟ್ರಾ ವೀಕಲ್ಲಿ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ, ಸೊ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿಂದ ಪ್ರೈಸ್ ಮತ್ತೆ ನಮಗೆ ಸೈಡ್ಗೆ ಮೂವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ನೋಡಿ, ಇಲ್ಲಿ ಈ ರೀತಿ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದ್ರೂ ಕೂಡ ಇಲ್ಲಿ ಎಡ್ಜ್ ಪಾಯಿಂಟ್ ಸಪೋರ್ಟ್ ಅನ್ನ ತಗೊಂಡು ಮತ್ತೆ ನಮಗೆ ಮೇಲ್ಗಡೆ ಹೋಗೋ ಸಾಧ್ಯತೆನೇ ಇರುತ್ತೆ. ಸೊ ಇದಿಷ್ಟು ನಮಗೆ ಬ್ಯಾಂಕ್ ನಿಫ್ಟಿಲಿ ಆಯಿತು. ಇನ್ನು ನಾವು ಸ್ಟಾಕ್ಸ್ಗಳ ಬಗ್ಗೆ ನೋಡೋದಾದ್ರೆ, ಸೊ ವೋಲ್ಟಾಸ್ ಸ್ಟಾಕ್ಸ್ ಅಲ್ಲಿ ಏನಾಯ್ತು ಅಂತ ನೋಡಿದ್ರೆ, ವೋಲ್ಟಾಸ್ ಸ್ಟಾಕ್ ನೋಡಿ ನೀವು ಇವತ್ತು ಒಂದು ಪಾಸಿಟಿವ್ ಅಲ್ಲಿ ಮಾರ್ಕೆಟ್ ಓಪನ್ ಆಯಿತು. ಅಲ್ಲಿಂದ ನಮಗೆ ಅಪ್ಸೈಡ್ಗೆ ಮೂವ್ ಆಗಿ ಸ್ವಲ್ಪ ಸೈಡ್ ವೇಸ್ ಅನ್ನ ಮಾಡಿ ಒಂದು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇನ್ನ ನಮಗೆ ವೋಲ್ಟಾಸ್ ಬಂದು ಫರ್ದರ್ ನಮಗೆ ಅಪ್ಸೈಡ್ ಹೋಗೋ ಸಾಧ್ಯತೆನೇ ಜಾಸ್ತಿ ಇದೆ. ಸೊ ಅದರಿಂದ ಈ ಒಂದು ಸ್ಟಾಕ್ಸ್ ಅನ್ನು ಕೂಡ ನಾವು ಹೋಲ್ಡ್ ಮಾಡ್ಕೊಂಡು ಹಾಗೆ ಬಂದಿದ್ದೀವಿ. ಇನ್ನೊಂದು ಸ್ಟಾಕ್ಸ್ ಯಾವುದು ಅಂದ್ರೆ ನೋಡಿ, ಕೋಲ್ ಇಂಡಿಯಾ ಸ್ಟಾಕ್ಸ್ ಅನ್ನು ನೀವು ಅಬ್ಸರ್ವ್ ಮಾಡಿ, ಅಂತ ಒಂದು ಪಾಸಿಟಿವ್ ಇವತ್ತು ಬರಲಿಲ್ಲ, ಸ್ವಲ್ಪ ಡೌನ್ ಬಂತು. ಸೊ ಡೌನ್ ಬಂದು ಒಂದು ಟೈನಿ ಜಿಗ್ಜಾಗ್ ಅನ್ನ ಮಾಡಿ ಇಲ್ಲಿಂದ ಮಾರ್ಕೆಟ್ ಮತ್ತೆ ಅಪ್ಸೈಡ್ ಗೆ ಹೋಗೋ ಕಡೆ ಮೂವ್ ಆಗ್ತಾ ಇದೆ. ಹೋಲ್ಡ್ ಮಾಡಿದೀವಿ. ಇಲ್ಲಿ I D three speed signal sell ಕೊಟ್ಟರು ಕೂಡ ಇಮಿಡಿಯೇಟ್ ನಮಗೆ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಆಗಿರೋದ್ರಿಂದ ಸೊ ಇಲ್ಲಿ ನಾವು ಬೈ ಜಿಗ್ಜಾಗ್ ಕೂಡ ಬಂದಿದೆ. ಸೊ ಅದರಿಂದ ನಾವು ಕಾಲ್ ಆಪ್ಷನ್ ಹಾಗೆ ಹೋಲ್ಡ್ ಮಾಡಿದೀವಿ. ಇಲ್ಲಿಂದ ಮಾರ್ಕೆಟ್ ಅಪ್ಸೈಡ್ ಗೆ ಮೂವ್ ಆಗಿ ಈ ಮಿಡ್ ಸಿಗ್ನಲ್ ಕೂಡ ನಮಗೆ ಬೈ ಕೊಟ್ರಿ. ಸೊ ಫ್ರೆಶ್ ಆಗಿ ನಾವು ಕಾಲ್ ಪೊಸಿಷನ್ ಕೂಡ ತಗೊಬೋದು. ಸೊ ಎಂ ಪಿ ಸಿ ಸ್ಟಾಕ್ಸ್ ಅನ್ನು ನೋಡಿ, ಇಲ್ಲಿ ಬೈ ಜಿಗ್ಜಾಗ್ ಕೊಟ್ಟಿದ್ದಾಗ ಇಲ್ಲಿಂದ ಮಾರ್ಕೆಟ್ ಇವತ್ತು ನೋಡಿ ಬೆಳಿಗ್ಗೆನೆ ಗ್ಯಾಪ್ ಅಪ್ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ನಮಗೆ ಇಲ್ಲಿ ಪ್ರಾಫಿಟ್ ಅನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಅಲ್ಲಿಂದ ಫರ್ದರ್ ಡೌನ್ ಬರುವಾಗ I D one long signal ನಮಗೆ ಸೆಲ್ ಕೊಟ್ಟಾಗ ಅಲ್ಲಿಂದ ಪೊಸಿಷನ್ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ ಎಂ ಪಿ ಎಸ್ ಅಲ್ಲಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.